ಕರ್ನಾಟಕದಲ್ಲಿ ನಾನೊಂದು ತೀರ ನೀನೊಂದು ತೀರ ಅಂತಿದ್ದ ಕಾಂಗ್ರೆಸ್ಸಿಗರೆಲ್ಲ ಇವತ್ತು ಒಂದಾಗಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಖರ್ಗೆ ಹೆಣಿತಾ ಇರುವ ಚಕ್ರವ್ಯೂಹಕ್ಕೆ ಬೆಂಬಲ ಕೊಟ್ರು. ಹಾಗಿದ್ರೆ ದೆಹಲಿ ಸಭೆಯಲ್ಲಿ ಕೈಗೊಂಡ ಪ್ರಮುಖ ಆ ಹತ್ತು ನಿರ್ಣಯಗಳು ಏನು ಅನ್ನುವ ಕಂಪ್ಲೀಟ್ ಸ್ಟೋರಿ ಎಲ್ಲಿದೆ ನೋಡಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ಗೆಲ್ಲೋಕೆ ಖರ್ಗೆ ಸಾರಥಿ. ದೆಹಲಿಯಲ್ಲಿ ಕಾಂಗ್ರೆಸ್ ರಣತಂತ್ರದ ಸಭೆ. ಹಿಮಾಚಲ ಪ್ರದೇಶ ಗೆದ್ದ ಜೋಶ್ನಲ್ಲಿ ಕಾಂಗ್ರೆಸ್ ತೇಲಾಡ್ತಾ ಇದೆ. ಬಿಜೆಪಿಯನ್ನ ಬಗ್ಗು ಬಡಿದು ಕರುನಾಡಲ್ಲೂ ಯುದ್ಧ ಗೆಲ್ಲೋದಕ್ಕೆ ಕಾಂಗ್ರೆಸ್ ಕಲಿಗಳೆಲ್ಲ ಒಗ್ಗಟ್ಟಾಗಿದ್ದಾರೆ. ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ನೇತೃತ್ವದಲ್ಲಿ ದೆಹಲಿಯಲ್ಲಿ ಕರ್ನಾಟಕ ಕಾಂಗ್ರೆಸ್ ಕಲಿಗಳೆಲ್ಲ ಒಟ್ಟಾಗಿ ಸೇರಿ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಕಾಂಗ್ರೆಸ್ ಗೆಲ್ಲಿಸೋಕೆ ರಣತಂತ್ರಗಳನ್ನ ಹೆಣೆದಿದ್ದಾರೆ. ದೆಹಲಿ ಸಭೆಯ ನಿರ್ಧಾರಗಳೇನು?
ಟೋಪಿ ಕಂಪನಿಗಳ I P O ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವ್ರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ I P O ಹೂಡಿಕೆ ಮಾಡಬೇಕಾ? ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ I P O ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.
ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಪರಮೇಶ್ವರ್, ಎಂಬಿ ಪಾಟೀಲ್ ಸೇರಿ ಅಗ್ರ ಹದಿನಾಲ್ಕು ನಾಯಕರು ಸಭೆಯಲ್ಲಿದ್ರು. ಎಲ್ಲರ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಕೆಲವು ನಿರ್ಧಾರಗಳನ್ನು ತಗೊಂಡ್ರು. ಪಕ್ಷದೊಳಗಿನ ಬಿಕ್ಕಟ್ಟು ಬಿಡಬೇಕು, ಎಲ್ಲರೂ ಒಗ್ಗಟ್ಟು ಪ್ರದರ್ಶಿಸಬೇಕು, ನಾನೇ ಲೀಡರ್ ಎನ್ಬಾರ್ದು, ಟೀಮ್ ವರ್ಕ್ ಮರಿಬಾರ್ದು, ಸರ್ಕಾರದ ವೈಫಲ್ಯ ಪತ್ತೆ ಮಾಡಿ ದಾಖಲೆ ಸಮೇತ ಜನರ ಮುಂದಿಡೋ ಕೆಲಸ ಮಾಡಿ, ಯಾವ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿಯನ್ನು ಆಯ್ಕೆ ನಿಮ್ಮದು, ಅಂತಿಮವಾಗಿ ಟಿಕೆಟ್ ಘೋಷಣೆ ನಿರ್ಧಾರ ಹೈಕಮಾಂಡ್ನದ್ದು, ಈಗಲಿಂದಲೇ ಪ್ರಚಾರ ಶುರು ಮಾಡಿ, ಯಾತ್ರೆ ಸಭೆ ಸಮಾವೇಶದತ್ತ ಗಮನ ಕೊಡಿ, ಧರ್ಮ ಜಾತಿ ಆಧಾರದಲ್ಲಿ ಜನರನ್ನ ಓಲೈಸಿ, ಅವಹೇಳನ ಮಾತುಗಳನ್ನ ತಕ್ಷಣವೇ ನಿಲ್ಲಿಸಿ, ಜಾತಿ ಹಣ ಜನ ಬೆಂಬಲ ಇರೋ ಅಭ್ಯರ್ಥಿಗಳಿಗೆ ಮಣೆ ಹಾಕಿ, ಇಲ್ಲದವರಿಗೆ ಪಕ್ಷ ಕಟ್ಟೋ ಹೊಣೆ ವಹಿಸಿ, ಒಂದ್ ಕ್ಷೇತ್ರಕ್ಕೆ ಎರಡರಿಂದ ಮೂರು ಆಕಾಂಕ್ಷಿಗಳಿದ್ರೆ ಇರ್ಲಿ, ಆದ್ರೆ ಸಮೀಕ್ಷೆ ಮೇಲೆ ಟಿಕೆಟ್ ಅಂತ ಬುದ್ಧಿಮಾತ್ ಹೇಳಿ, ಬಿಜೆಪಿ ವಿರುದ್ಧ ಹೋರಾಡೋಣ, ಆದ್ರೆ ಜೆಡಿಎಸ್ ಬಗ್ಗೆ ಸಾಫ್ಟ್ ಆಗಿರೋಣ, ಕರ್ನಾಟಕ ಗೆದ್ರಷ್ಟೇ ಶ್ರಮಕ್ಕೆ ಪ್ರತಿಫಲ, ಇಲ್ಲದಿದ್ರೆ ಐದು ವರ್ಷ ಏನೂ ಇಲ್ಲ ಅನ್ನೋದನ್ನ ಮರಿಬೇಡಿ. ಹೀಗೆ ದಶ ಸೂತ್ರಗಳನ್ನ ರೆಡಿ ಮಾಡಿಕೊಂಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಖಾಡಕ್ಕಿಳಿಯೋಕೆ ಕಾಂಗ್ರೆಸ್ ನಿರ್ಧರಿಸಿದೆ.
First, in the first phase, we will cover twenty districts. We are, we are going jointly. ಒಂದು ಟೀಮು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ, ಅಲ್ಲಿ ಟೀಮ್ ಅಂದ್ರೆ ಲೀಡರ್ ಸೀನಿಯರ್ ಲೀಡರ್ಗಳು ಇರ್ತಾರೆ. ಇನ್ನೊಂದು ಟೀಮು ನನ್ನ ಅಧ್ಯಕ್ಷತೆಯಲ್ಲಿ, ನನ್ನ ಲೀಡರ್ಶಿಪ್ನಲ್ಲಿ ಬೇರೆ ಲೀಡರ್ಗಳು ಕೂಡ ಇರ್ತಾರೆ. ಸೆಕೆಂಡ್ ಫೇಸ್ನಲ್ಲಿ ಮತ್ತೆ ಈ ಕಡೆಗೆ ಬರ್ತೀವಿ, ಆ ಕಡೆಗೆ ಹೋಗ್ತೀವಿ, ಹಂಗೆ.
ಸಮ್ಮೇಳನವನ್ನ ಮೂವತ್ತನೇ ತಾರೀಕು ನಾವು ಬಿಜಾಪುರದಲ್ಲಿ ಆಯೋಜಿಸಲಾಗಿದೆ. ಎರಡನೇ ತಾರೀಕು ಹುಬ್ಳಿ, ಧಾರವಾಡ ನೀರಿಗೆ ನೀರಿನ ಸಮಸ್ಯೆ. ಎಂಟನೇ ತಾರೀಕು ಚಿತ್ರದುರ್ಗದಲ್ಲಿ ಒಂದು ದೊಡ್ಡ ಸಮಾರಂಭವನ್ನು ಏರ್ಪಾಟು ಮಾಡಿದೆ. ರಾಜ್ಯದಲ್ಲಿ ಯಾತ್ರೆಯನ್ನು ಕೂಡ ನಾವು ರಾಜ್ಯ ಉದ್ದಗಲೂ ಕೂಡ ಎಲ್ಲಾ ಕ್ಷೇತ್ರಗಳಿಗೆ, ಜಿಲ್ಲೆಗಳಿಗೆ ಒಗ್ಗಟ್ಟಿನ ಯಾತ್ರವನ್ನ ನಾವು ಮಾಡ್ತೀವಿ.
ಕಾಂಗ್ರೆಸ್ ನಾಯಕರು ಕಚ್ಚಾಟ ತಿಕ್ಕಾಟ ಬಿಟ್ಟು ಒಗ್ಗಟ್ಟಿನ ಹೋರಾಟಕ್ಕೆ ರೆಡಿಯಾಗ್ತಿದ್ದಾರೆ. ಸಹಜವಾಗಿ ಇದು ಬಿಜೆಪಿಗೆ ಆಹಾರವಾಗಿದೆ.
ಪ್ರತಿನಿತ್ಯ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಬೆಂಗಳೂರಲ್ಲಿ ಜಗಳ ಆಡಿದ್ರು, ಇಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಈಗ ಡೆಲ್ಲಿಗೆ ಶಿಫ್ಟ್ ಆಗಿದೆ ಈ ಜಗಳ, ಡೆಲ್ಲಿಗೆ ಶಿಫ್ಟ್ ಆಗಿದೆ. ಡೆಲ್ಲಿಯಲ್ಲಿ ಕಾಂಪ್ರಮೈಸ್ ಮಾಡೋಕ್ಕೆ ಇವರಿಬ್ಬರನ್ನು ಕರೆದಿದ್ದಾರೆ. ಮೊನ್ನೆನೂ ಕೂಡ ಖರ್ಗೆ ಅವರು ಹೇಳಿದ್ದಾರೆ, ಮೋದಿ ಅವರು ಬರ್ತಾರೆ, ಅಮಿತ್ ಶಾ ಅವರು ಬರ್ತಾರೆ, ಹುಷಾರಾಗಿರಿ ಅಂತ. ಅಂದ್ರೆ ಅಷ್ಟು ಭಯ ಇದೆ ಇವ್ರಿಗೆ.
ಇಷ್ಟೆಲ್ಲದರ ಜೊತೆಗೆ ಹಾಲಿ ಕಾಂಗ್ರೆಸ್ ಶಾಸಕರಿಗೆ ಟಿಕೆಟ್ ಫೈನಲ್ ಮಾಡಿದ್ದಾರೆ. ಕಡಿಮೆ ಅಂತರದಲ್ಲಿ ಸೋತವರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋತಿದ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಗೆಲ್ತಾರೆ ಅನ್ನೋ ಮಾಜಿಗಳಿಗೆ ಹೆಚ್ಚು ಕಮ್ಮಿ ಟಿಕೆಟ್ ಕಾಯಂ ಆಗಿದ್ದು ಅಧಿಕೃತ ಘೋಷಣೆಯಷ್ಟೇ ಆಗಬೇಕು. Bureau report, news eighteen Kannada.